ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಸಂಡೇ. ಸುಂದರಿರು ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೆ, ನನ್ನನ್ನು ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇರ್ತಿದ್ದಾಳೆ ಇವಳು ಮೊಬೈಲ್ ಇಟ್ಕೊಂಡು ಅಂತೇಳಿ. ಆಯಿತಾ, ಅಲ್ಲಿ ನೋಡಿ, ಚಳಿ ಅಂತ ಹಿಂಗೆ ದಿವಾನ್ ಮೇಲೆ ಬಂದು ಎಷ್ಟು ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ಇವ್ರದ್ದೇ ಒಳ್ಳೆ ಸುಖ ಅಂತಂದರೆ, ಇದ್ರೆ ತಿಂತಾರೆ, ಇಲ್ಲ ಅಂದರೆ ಚಿಂತೆ ಇಲ್ಲ. ಆಮೇಲೆ ಏನಂದರೆ ಬೆಳಗ್ಗೆನೆ ಬಂದುಬಿಟ್ಟು ಕಿರ್ಚೋದು, ನಾನು ಹಾಕ್ಲಿ ಅಂತೇಳಿ. ನಾನು ಅದೇ ತಾನೇ ಎದ್ದಿರ್ತೀನಿ, ನನಗೆ ಮುಖ ಎಲ್ಲ ತೊಳೆದು ಬ್ರಷ್ ಮಾಡಿ ನೀರು ಕುಡಿದು ಆಮೇಲೆ ಇದಕ್ಕೆಲ್ಲ ಹಾಕೋದು. ಒಂದೊಂದು ಸರಿ ಫುಲ್ಲು ಕಿರ್ಚ್ತಾ ಇದ್ದಾಗ ಫಸ್ಟ್ ಅದಕ್ಕೆ ಹಾಕ್ಬಿಟ್ಟು ಆಮೇಲೆ ಬ್ರಷ್ ಮಾಡೋದೆಲ್ಲ ಮಾಡ್ತೀನಿ. ನೋಡಿ, ಫುಲ್ಲು ಚಳಿ ಅಂತ ನೋಡಿ. ಓಕೆ, ಇವಾಗ ಇವತ್ತಂತೂ ತುಂಬ ಕೆಲಸ ಇತ್ತು. ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಈಗ ಹೋಗೋ ಪ್ಲ್ಯಾನ್ ಅಂದರೆ ಹೋಗಲೇಬೇಕು. ಯಾರೋ ಮೋಹನ್ ಮಾಮನ ರಿಲೇಷನ್ನು ತೀರೋಗಿದ್ದಾರೆ, ಅದಕ್ಕೆ ಇವಾಗ ಹೊರಡಬೇಕು. ತಿಂಡಿ ಮಾಡಿಬಿಟ್ಟು ತಿಂಡಿ ತಿನ್ಕೊಂಡು, ತಿಂಡಿ ಮಾಡಿ ಇವಾಗ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪೊಂಗಲೆಲ್ಲ ಮಾಡಿಬಿಟ್ಟು ತಿನ್ಕೊಂಡು ಹೊರಡೋದು. ಇಲ್ಲೇ ಬೆಂಗಳೂರಲ್ವಾ, ಹೊರಡೋದು. ನಂದು ಇವತ್ತು ತುಂಬ ಕೆಲಸ ಇತ್ತು, ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಎಲ್ಲ ಒಟ್ರಾಸಿ. ಏನು ಕೆಲಸ ನಡೆಯೋದಿಲ್ಲ. ಹೊರಗಡೆ ಹೋಗಿ ಕರೆಂಟ್ ಬೇರೆ ಹೋಗಿದೆ. ಬೆಳಿಗ್ಗೆ ಒಂದು 8 ಗಂಟೆಲ್ಲ ಹೋಗಿದೆ. ಇವಾಗ ಬಂದು ಟೈಮು 8:30 ಆಗಿದೆ. ಕರೆಂಟ್ ಬಂದು 8 ಗಂಟೆಯಲ್ಲೇ ಹೋಯಿತು. ಸಂಡೇ ಆಗಿರೋದ್ರಿಂದ ಬರುತ್ತಾ ಬರಲ್ವಾ ಗೊತ್ತಿಲ್ಲ. ನಾನು ತಿಂಡಿಗೆಲ್ಲ ರೆಡಿ ಮಾಡ್ತೀನಿ. ಪೊಂಗಲ್ ಅಲ್ವಾ, ಈಸಿ. ಏನು ಮಾಡೋದು ಅಂತ ಗೊತ್ತಿಲ್ಲ, ಮಾಡ್ಕೊಂಡು ತಿನ್ಕೊಂಡು ಹೊರಡ್ತೀವಿ. ಕೆಲಸ ಏನಿದ್ರು ನಾಳೆನೇ ಮಾಡೋದು. ಹೊರಗಡೆ ಹೋಗಿ ಬಂದಮೇಲೆ ಒಂಥರ ರೆಸ್ಟ್ ಮಾಡಬೇಕಂತ ಅನ್ಸುತ್ತೆ. ಅಲ್ಲಿಂದ ಬಂದಮೇಲೆ ಏನು ಕೆಲಸನೂ ಆಗೋದಿಲ್ಲ. ಆಮೇಲೆ ನಾಳೆ ಮಾಡ್ಕೊಂಡ್ರಾಯ್ತು. ಕರೆಂಟ್ ಇಲ್ವಲ್ಲ, ಒಂಥರ ಅನ್ನಿಸ್ತಾ ಇದೆ. ಆಮೇಲೆ ಬಿಸಿಲಿಲ್ಲ, ಮೋಡ, ಚಳಿ ಚಳಿ ವೆದರು. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ನೋಡ್ತಾ ಇರ್ಬೋದು, 10:20 ಆಗಿದೆ. ಮೋಹನ್ ಮಾಮ ಇವಾಗ ಎಲ್ಲಿಗೆ ಅವರು ರಿಲೇಷನ್ ಒಬ್ಬರು ತೀರೋಗಿದ್ರಲ್ಲ, ಅಲ್ಲೋದ್ರು. ನಾನು ಹೋಗ್ತೀನಿ ಅಂತ ಹೇಳಿದ್ದೆ, ಆದರೆ ಬೇಡ, ಏಕೆಂದರೆ ವೆದರ್ ಸ್ವಲ್ಪ ಮೋಡ ಆ ಥರ ಎಲ್ಲ ಇದೆಯಲ್ಲ, ಮತ್ತು ಮಳೆ ಬರೋ ಥರನೂ ಇದೆ, ಅದಕ್ಕೆ ಬೇಡ ನೀನು, ನಾನೇ ಹೋಗಿ ಬರ್ತೀನಿ ಅಂತೇಳ್ಬಿಟ್ಟು ಜಸ್ಟ್ ಇವಾಗ ಒಂದು 5 ನಿಮಿಷ ಆಯಿತು ಹೊರಟರು. ಇವಾಗ ನನಗೆ ಸ್ವಲ್ಪ ಕೆಲಸ ಎಲ್ಲ ಇದೆ. ಬೆಡ್ಶೀಟೆಲ್ಲ ಚೇಂಜ್ ಮಾಡಬೇಕು, ಅಂದರೆ ಬೆಡ್ಡದೆಲ್ಲ ಚೇಂಜ್ ಮಾಡಿಬಿಟ್ಟು ಮತ್ತು ಮಿಷಿನ್ಗೆ ಹಾಕ್ಬಿಡ್ತೀನಿ ಒಗೆಯೋದಕ್ಕೆ. ಅದ್ರ ಪಾಡಿಗೆ ಅದು ಕೆಲಸ ನಡೀತಾ ಇರುತ್ತೆ, ಹಾಗೆ ನನ್ನ ಕೆಲಸನೂ ಕೂಡ ಈ ಕಡೆ ನಡೀತಾ ಇರುತ್ತೆ. ಹಾಗೆ ಇಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು. ಈ ವಿಂಡೋ ಇದೆಯಲ್ಲ, ಬೆಳಕಿಗೆ ಕಾಣಿಸ್ತಾ ಇದೆ. ಈ ವಿಂಡೋ ಕೆಳಗಡೆ ನಾನು ಫುಲ್ಲು ಅಂದರೆ ಈ ಬೆಡ್ಶೀಟ್ನೆಲ್ಲ ತೆಗಿಬೇಕಾದ್ರೆ, ಅಂದರೆ ಬೆಡ್ ಸ್ಪ್ರೆಡ್ನ ಒಗೆಯೋಕ್ಕಾಗ್ತೀನಲ್ಲ, ಅವಾಗ ಪ್ರತಿ ಬಾರಿ ಅಂದರೆ ವೀಕ್ಲಿ ಒಂದ್ಸರಿ ಕೆಳಗಡೆ ಕಿಟಕಿ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಆದರೂ ಕೂಡ ವೀಕ್ಲಿ ಒಂದ್ಸರಿ ಕ್ಲೀನ್ ಮಾಡಿದ್ರೂ ಕೂಡ ಎಷ್ಟು ಗಲೀಜಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ದಿವಾನ್ ಕಾಟು ಅಥವಾ ಬೆಡ್ಡು ಅಂದರೆ ದೊಡ್ಡ ಕಾಟು, ಸಿಂಗಲ್ ಕಾಟು ಯಾವುದಕ್ಕಾದ್ರೂ ಹಾಕಿ ಕಾಟನ್ ಬೆಡ್ಶೀಟ್ ಹಾಕಿದ್ರೆ ನಾವು ಹೇಗೆ ಹಾಕಿರ್ತೀವಿ ಹಾಗೆ ಇರುತ್ತೆ. ಇದು ಬಂದು ಕಾಟನ್ ಬೆಡ್ಶೀಟು, ನಾವು ಹೇಗೆ ಹಾಕಿರ್ತೀವಿ ಹಾಗೆ ಇರುತ್ತೆ. ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಆಗೋದು ಆ ಥರ ಎಲ್ಲ ಏನಾಗಲ್ಲ. ಆದರೆ ನಾವು ಸಿಲ್ಕ್ ಇರುವಂಥದ್ದು, ಆಮೇಲೆ ಆ ಥರದ್ದೆಲ್ಲ ಯೂಸ್ ಮಾಡಿದ್ರೆ, ಆಮೇಲೆ ಗ್ಲಾಸ್ ಮ್ಯಾಟ್ ಕಾಟನ್ ಅಂತ ಸಿಗುತ್ತೆ, ಗ್ಲಾಸ್ ಫಿನಿಶಿಂಗ್ ಇರುತ್ತೆ ಕಾಟನ್ ಬೆಡ್ಶೀಟ್. ಆದರೆ ಸ್ವಲ್ಪ ಸಿಲ್ಕ್ ಥರ ಸ್ವಲ್ಪ ಕಾಟನ್ ಥರ ಎರಡು ಮಿಕ್ಸಿಂಗ್ ಇರುತ್ತೆ. ಅದು ಓಕೆ, ನೀಟಾಗಿ ಕೂರುತ್ತೆ. ಆದರೆ ಈ ಕಾಟನ್ ಆದರೆ ಇನ್ನೂ ನೀಟಾಗಿ ಕೂರುತ್ತೆ. ಮತ್ತು ನಾವು ಮಲಗಿದ್ದು ಬೆಳಗ್ಗೆ ಎದ್ದು ಬಂದರು ಎದ್ದರೂ ಕೂಡ ಆಮೇಲೆ ಕೂತ್ಕೊಂಡ್ರೆ ಏನೇ ಮಾಡಿದ್ರು ಅಲ್ಲಿ ಅದೇನಾಗುತ್ತೆ, ಏನೂ ಆಗಲ್ಲ. ಹಾಗೆ ನಾವು ಹೇಗೆ ಹಾಕಿರ್ತೀವಿ ಬೆಡ್ ಸ್ಪ್ರೆಡ್ಡು ಅದೇ ಥರನೇ ಇರುತ್ತೆ. ಈ ಸಿಲ್ಕ್ದೆಲ್ಲ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಮೊದಲೇ ಜಾರ್ಕೊಂಡು ಜಾರ್ಕೊಂಡು ಬರುತ್ತಲ್ವ, ಆದ್ದರಿಂದ ಅದೇನಾಗುತ್ತೆ, ಮೂಲೆ ಮೂಲೆ, ಈಗ 4 ಮೂಲೆ ಕಾಟಲ್ಲಿ 4 ಮೂಲೆ ಇರುತ್ತಲ್ಲ, ಆ ಕಡೆ ಮೂಲೆಗಳಿಂದ ಅದು ಹೊರಗಡೆ ಬಂದ್ಬಿಡುತ್ತೆ. ಮತ್ತು ಅದನ್ನು ಕ್ಲೀನ್ ಮಾಡಿ ಮತ್ತೆ ಬೆಡ್ಡೆಲ್ಲ ಎತ್ತಿ ಮತ್ತೆ ಅದನ್ನು ನೀಟಾಗಿ ಫಿಕ್ಸ್ ಮಾಡಬೇಕು. ಕಾಟನ್ ಬೆಡ್ಶೀಟ್ ಆದರೆ ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ, ಒಂದು ಸರಿ ಹಾಕ್ಬಿಟ್ರೆ ನೀಟಾಗಿ ಇರುತ್ತೆ. ನಿಮಗೆ ಟಿಪ್ಸ್ ಯೂಸ್ ಆಗ್ಬೋದು ಅನ್ಕೋತೀನಿ. ನನಗೆ ಸ್ವಲ್ಪ ಗ್ಲಾಸ್ ಫಿನಿಶಿಂಗ್ ಇರುತ್ತಲ್ಲ ಆ ಥರ ಬೆಡ್ ಸ್ಪ್ರೆಡ್ ಇಷ್ಟ. ಏನಕ್ಕೆ ಅಂದರೆ ನನಗೆ ಅವಾಗೆಲ್ಲ ಏನಂದರೆ ಒಗೆಯೋದಕ್ಕೆ ಈಸಿ ಆಗುತ್ತೆ, ಬೇಗ ಕೊಳೆ ಹೋಗುತ್ತೆ, ಆ ಥರದ್ದು ಥಿಂಕ್ ಮಾಡ್ತಿದ್ದೆ. ಇವಾಗ ಮಿಷಿನ್ ಇರೋದ್ರಿಂದ ಆ ಥರ ಏನು ಥಿಂಕ್ ಮಾಡಲ್ಲ. ಕಾಟನ್ದೇ ಇಷ್ಟ, ಆದರೆ ಸ್ವಲ್ಪ ಕಲ್ಲರ್ ಹೋಗುತ್ತೆ. ಆಮೇಲೆ ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಶೇಡು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಕಾಟನು. ಆದರೆ ಸಿಂಥೆಟಿಕ್ಕು ಮತ್ತು ಗ್ಲಾಸ್ ಫಿನಿಶಿಂಗ್ ಅಂತ ಹೇಳಿದ್ನಲ್ಲ, ಅದೆಲ್ಲ ಹೇಗೆ ಅಂದರೆ ನೀವು ಎಷ್ಟೇ ಸರಿ ಯೂಸ್ ಮಾಡಿದ್ರು ಕೂಡ ಅದು ಅದೇ ಫಿನಿಶಿಂಗೇ ಇರುತ್ತೆ. ಅದರಿಂದ ಆ ಥರನೂ ಒಂದು ಯಾವುದೇ ಒಂದು ವಸ್ತು ತೊಗೊಂಡ್ರೆ ಒಂದು ಒಳ್ಳೇದಿರುತ್ತೆ, ಒಂದು ಕೆಟ್ಟದಿರುತ್ತೆ. ಈ ಕಾಟನು ಒಳ್ಳೆಯದು, ಆದರೆ ಅದು ಬೇಗ ಕಲರ್ ಶೇಡಾಗಿ ಹಳೆ ಥರ ಕಾಣುತ್ತೆ. ಸಿಲ್ಕು ಈ ಥರ ಗ್ಲಾಸ್ ಫಿನಿಶಿಂಗ್ ಇರೋದು ಚೆನ್ನಾಗಿರುತ್ತೆ. ಎಷ್ಟೇ ಒಗೆದ್ರೂ ಅದೇ ಥರ ಇರುತ್ತೆ. ಆದರೆ ಅದು ಈ ಥರ ಬೆಡ್ಗೆಲ್ಲ ಹಾಕಿದಾಗ ಜಾರ್ಕೊಂಡು ಬರೋದು ಆ ಥರ ಎಲ್ಲ ಆಗುತ್ತೆ. ಆ ರೀತಿ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳೋದು ನಿಮ್ಮ ಇಷ್ಟ. ಓಕೆ, ಇವಾಗ ಈ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದು ಒಗೆಯೋಕೆ ಹಾಕ್ಬಿಟ್ಟು ಆಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಬೇರೆ ಬೆಡ್ ಸ್ಪ್ರೆಡ್ನ ಹಾಕ್ತೀನಿ. ಓಕೆ, ಇದು ನೋಡಿ, ನಾನು ಗ್ಲಾಸ್ ಕಾಟನ್ ಬೆಡ್ಶೀಟ್ ಅಂತ ಹೇಳಿದೆ, ಅಂದರೆ ಬೆಡ್ ಸ್ಪ್ರೆಡ್ಡು ಇದೇನೇ ಅದು. ಈ ಥರ ಬರುತ್ತೆ. ಸ್ವಲ್ಪ ನೋಡಿ, ನಿಮಗೆ ಗೊತ್ತಾಗ್ತಾ ಇರೋದು, ಸ್ವಲ್ಪ ಕಾಟನ್ನು ಸ್ವಲ್ಪ ಸಿಲ್ಕ್ ಎರಡು ಮಿಕ್ಸ್ ಆಗಿರೋದ್ರಿಂದ ಸಿಲ್ಕ್ಗಿನ್ನ ಬೆಸ್ಟು ಇದು. ಆದರೆ ಕಾಟನ್ಗಿನ್ನ ಬೆಟರ್ ಅಂತ ಹೇಳಲ್ಲ, ಆದರೆ ಕಾಟನ್ನೇ ಬೆಸ್ಟು. ಆದರೆ ಕಾಟನ್ನು ಬೇಡ ನಮಗೆ, ಈ ಥರದ್ದು ಗ್ಲಾಸ್ ಮ್ಯಾಟ್ ಇರುವಂಥದ್ದು, ಅಂದರೆ ಗ್ಲಾಸ್ ಕಾಟನ್ ತೊಗೊಳ್ತೀನಿ ಅಂದರೆ ಸ್ವಲ್ಪ ಈ ಥರ ಫಿನಿಶಿಂಗ್ ಬರುತ್ತೆ, ಸಾಫ್ಟಾಗಿರುತ್ತೆ, ಕೈಯಲ್ಲಿ ಒಗೆಯೋರಿಗೆ ಈಸಿ ಆಗುತ್ತೆ, ಬೇಗ ಕೊಳೆ ಎಲ್ಲ ಹೋಗುತ್ತೆ. ಕಾಟನ್ ಅಂದರೆ ಸ್ವಲ್ಪ ವೆಯ್ಟ್ ಆಗುತ್ತೆ, ಒಗೆಯೋದಕ್ಕೂ ಸ್ವಲ್ಪ ಕಷ್ಟ. ಇದು ಆ ಥರ ಅಲ್ಲ, ಚೆನ್ನಾಗಿರುತ್ತೆ ಒಗೆಯೋದಕ್ಕೆಲ್ಲ. ಮಿಷಿನ್ಗೂ ಓಕೆ, ಆದರೆ ಯೂಸ್ ಮಾಡೋದಕ್ಕಷ್ಟೇ ನಾನು ಹೇಳ್ತಾ ಇರೋದು. ಈ ಥರ ಇದೆ ಇದು. ಕಾಟನ್ ಬ್ಲೆಂಡ್ ಅಂತ ಹೇಳ್ತಾರೆ, ಸ್ವಲ್ಪ ಕಾಟನ್ ಮಿಕ್ಸ್ ಆಗಿರುತ್ತೆ. ಕಾಟನ್ ಮತ್ತು ಸಿಲ್ಕ್ ಎರಡು ಮಿಕ್ಸ್ ಆಗಿರುವಾಗ ಈ ಥರ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ. ಫುಲ್ಲು ರೂಮ್ ಇರ್ಬೋದು, ಹಾಲು ಎಲ್ಲೇ ಹಾಕಿದ್ರು ಏನಾದರೂ ಬೆಡ್ ಸ್ಪ್ರೆಡ್ಗಳು ಡಾರ್ಕ್ ಕಲರ್ ಹಾಕೋದಕ್ಕಿಂತ ಸ್ವಲ್ಪ ಈ ಥರ ಕ್ರೀಮ್, ಇದು ಫುಲ್ಲು ಬ್ಲ್ಯಾಕ್ ಇದ್ದಿದ್ರೆ ಏನಾಗ್ತಾಯಿತ್ತು ಅಂದರೆ ಕತ್ತಲೆ ಆಗ್ತಾಯಿತ್ತು ರೂಮು. ಇದು ಕ್ರೀಮ್ ಇರೋದ್ರಿಂದ ಇವಾಗ ನೋಡ್ಬೋದು ಬೆಳಕು ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಿನ್ನೆ ತಂದಿರೋ ದಿನಸಿ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಬಂದಿದ್ದೆ ಲೇಟ್ ಆಯ್ತಲ್ವ, ಅದರಿಂದ ಎಲ್ಲ ಇಲ್ಲೇ ಇದೆ. ಇವಾಗೆಲ್ಲನೂ ತುಂಬಿಸಿಡೋಣ ಅಂತೇಳಿ ತುಂಬಿಸಿಡ್ತಾ ಇದ್ದೀನಿ. ಇವಾಗ ಇಷ್ಟು ಸಾಮಾನು ತಂದಿರೋದಕ್ಕೆ ನಾನು 600 ರುಪೀಸ್ ಆಯಿತು. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ, ಏನಕ್ಕೆ ಅಂದರೆ ಕರೆಂಟು ಹೋಗಿದೆ, ಬೆಳಿಗ್ಗೆ ಹೋಗಿತ್ತು ಮತ್ತೆ ಬಂದಿತ್ತು, ಇವಾಗ ಮತ್ತೆ ಹೋಗಿದೆ. ನೋಡಿ ಬೇಳೆ ಇದು ಸ್ವಲ್ಪ ಕಡಿಮೆ ರೇಟು ನೋಡಿ, ಇದು ಸ್ವಲ್ಪ ಜಾಸ್ತಿ ರೇಟು. ಇದಕ್ಕೂ ಇದಕ್ಕೂ ನೋಡಿ ಎಷ್ಟು ವ್ಯತ್ಯಾಸ ಇದೆ. ಈ ಬೇಳೆ ಹೆಸರು ಏನು ಹೇಳಿದ್ರಪ್ಪ, ಟಿವಿಯಲ್ಲೆಲ್ಲ ಅಡ್ವರ್ಟೈಸ್ ಬರ್ತಾ ಇತ್ತು, ಶಿವಲಿಂಗ ತೊಗರಿ ಬೇಳೆ ಅಂತೇಳಿ ಹಾಕಿದ್ರು. ಆದರೆ ಪ್ಯಾಕೆಟ್ ಮೇಲೆಲ್ಲೂ ಇಲ್ಲ, ನೇಮ್ ಎಲ್ಲೂ ಇಲ್ಲ ಶಿವಲಿಂಗ ತೊಗರಿ ಬೇಳೆ ಅಂತ. ಆದರೆ ಅವ್ರು ಅಲ್ಲಿ ಹೇಳಿ ಕೊಡುವಾಗ ಶಿವಲಿಂಗ ತೊಗರಿ ಬೇಳೆ ಅಂತೇಳಿ ಕೊಡ್ತಾಯಿದ್ರು. ನೋಡಿ, ಇದು ಸ್ವಲ್ಪ ಕಡಿಮೆ ರೇಟು, ಇದು ಸ್ವಲ್ಪ ಜಾಸ್ತಿ ರೇಟು. ಅದಕ್ಕೆ ಇದೊಂದು ಸ್ವಲ್ಪ ಇತ್ತಲ್ಲ, ಅದಕ್ಕೆ ಇದನ್ನು ಮಿಕ್ಸ್ ಮಾಡೋದು ಬೇಡ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ಇದು ಬಂದು ಅವರೆಕಾಳು, ಅವರೇ ಬೇಳೆ. ಇದು ಏನಕ್ಕಾದರೂ ಒಂದೊಂದು ಸರಿ ಪಲ್ಯಗಳಿಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಒಂದಿಷ್ಟು ಅಷ್ಟೆ. ಅದನ್ನು ಕೂಡ ಇದರಲ್ಲೇ ಹಾಕಿಡ್ತೀನಿ.
ನೆಕ್ಸ್ಟು ಇದರಲ್ಲಿ ಚಕ್ಕೆ ಸ್ವಲ್ಪ ಇತ್ತು, ಆದ್ರೂ ಅಂದರೆ ಖಾಲಿ ಆಗಿತ್ತು, ಒಂದೆರಡಿತ್ತು, ಅದಕ್ಕೆ ಇದನ್ನು ಕೂಡ ತಗೋ ಬಂದೆ. ಇದೊಂದು 50 ಗ್ರಾಮ್ ತೊಗೊಂಡಿದ್ದು ನಾನು. ಇವಾಗ ಇದನ್ನು ಕೂಡ ಇದಕ್ಕೆ ಫಿಲ್ ಮಾಡಿ ಹಾಕ್ತೀನಿ. ಇವಾಗ ನಾನು ತಂದಿರೋದು ದಿನಸಿ ಒಂದು 15 ಡೇಸಿಗೆ ಅಷ್ಟೇ ಆಗೋ ಥರ ತಂದಿದ್ದೀನಿ. ಆಮೇಲೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ತೊಗೊಂಡಾಯಿತು. ನೋಡಿ ಇಷ್ಟಾಗಿದೆ. ನಾನು ಡಿ ಮಾರ್ಟಲ್ಲಿ ತರ್ತೀನಲ್ಲ, ಅದು ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ಹಿಂಗೆ ಕೈಯಲ್ಲಿ ಈ ಥರ ಮಾಡೋದಕ್ಕೆ ಆಗಲ್ಲ. ಇದು ಆ ಥರ ಇಲ್ಲ, ತೆಳು ಇದೆ ಚಕ್ಕೆ. ಲವಂಗ ಏನು ಅಂಗಡಿದು ಅಷ್ಟು ಚೆನ್ನಾಗಿರಲ್ಲ ನೋಡಿ, ಡಿ ಮಾರ್ಟಲ್ಲಿ ಚೆನ್ನಾಗಿರುತ್ತೆ. ನಾನು ಅಲ್ಲೇ ತರೋದು. ಈಗ ಖಾಲಿ ಆಗಿಬಿಟ್ಟಿದೆ ಅಂತೇಳಿ ತಂದಿರೋದು, ಅಂಗಡೀಲಿ ತರಿಸಿದ್ದೆ ಅಷ್ಟೇ. ಈ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೆಣಸೆಲ್ಲ ಹಾಕಬೇಕು. ಆಮೇಲೆ ಮೆಣಸೆಲ್ಲ ಹಾಕಿದ್ರೆ ಇದ್ರದ್ದು ಆಯಿತು. ಮತ್ತು ಇವಾಗ ನಾನು ನಿಮ್ಮ ಜೊತೆ ಮಾತಾಡುವಾಗ ಅಮ್ಮ ಫೋನ್ ಮಾಡಿದರು. ಏನಕ್ಕೆ ಅಂದರೆ ಅಮ್ಮನಿಗೆ ಬೆಣ್ಣೆಗೆ ಹೇಳಿದ್ದೆ, ಊರಲ್ಲಿ ಬೆಣ್ಣೆ ಸಿಗುತ್ತಲ್ಲ, ಅಂದರೆ ನಾವು ಇಲ್ಲಿದು ತುಪ್ಪ ಎಲ್ಲ ತೊಗೊಳಲ್ಲ, ಊರಲ್ಲಿ ಎಮ್ಮೆ ಬೆಣ್ಣೆ ಸಿಗುತ್ತೆ ನಮಗೆಲ್ಲ. ನಾವು ಚಿಕ್ಕ ವಯಸ್ಸಿಂದನೂ ಅದೇ ತಿಂದು ಅಭ್ಯಾಸ. ಅದಕ್ಕೆ ಅಮ್ಮನಿಗೆ ಹೇಳಿದೆ ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಎಲ್ಲ ಮಾಡೋಕ್ಕೆ. ಅದಕ್ಕೆ ಎಷ್ಟು ಅಂದರೆ ನಮ್ಮ ಕಡೆ ಕೆಜಿ ಎಲ್ಲ ಇಲ್ಲ, ಸೇರು ಲೆಕ್ಕ, 1 ಸೇರು 2 ಸೇರು ಆ ಥರ. ಅದಕ್ಕೆ ಎಷ್ಟು ಸೇರು ಬೇಕು, 2 ಸೇರು ಸಾಕಾ ಅಂತ ಕೇಳ್ತಾಯಿದ್ರು. ಹ್ಞೂ ಸಾಕು ಅಂತ ಹೇಳ್ದೆ. ಇದು ನೋಡಿ ಕರ್ಮೀನು, ಇದಿಷ್ಟಕ್ಕೇ 60 ರೂಪಾಯಿ ತೊಗೊಂಡ್ರು ಅವರು. ಇದು ಒಂದು ಅಷ್ಟು ಇತ್ತು, ಅದು ಒಂದು ಕವರೇ ಕೊಟ್ಬಿಡ್ತೀನಿ, 150 ರೂಪಾಯಿ ಕೊಡಿ ಅಂದರು. ನನಗೆ ಅಷ್ಟೊಂದೆಲ್ಲ ಅವಶ್ಯಕತೆ ಇಲ್ಲ, ಖಾಲಿಯಾದಾಗ ನಾವು ತೊಗೊಳ್ತೀವಿ. ಇದು ಬೆಕ್ಕಿಗೆ ಮಾತ್ರ ಹಾಕೋದಕ್ಕೆ. ಈ ಥರ ಹೊರಗಡೆ ಬಿರಿಯಾನಿ ಎಲ್ಲ ತಂದಾಗ ಬಾಕ್ಸ್ಗಳೆಲ್ಲ ಇರುತ್ತಲ್ಲ, ಆ ಥರದ್ದೆಲ್ಲ ಇಟ್ಕೊಂಡಿರ್ತೀನಿ, ಯೂಸ್ ಆಗುತ್ತೆ ನನಗೆ. ಈ ಥರ ಇದಕ್ಕೆ ಹಾಕಿ ಇಟ್ಕೊಂಡ್ರೆ ಇವಾಗ ಏನಂದರೆ ಬೆಕ್ಕಿಗೆಲ್ಲ ತೆಗೆದು ನೀಟಾಗಿ ಆರಾಮಾಗಿ ಹಾಕ್ಬೋದು. ಮತ್ತು ಕಡಲೆ ಹಿಟ್ಟು ನಂದು ಸ್ನಾನದ ಹಿಟ್ಟು ಖಾಲಿಯಾಗಿದೆ ಅಂತ ಹೇಳಿದ್ನಲ್ಲ, ಅದು ಮಿಕ್ಸ್ ಮಾಡಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು, ಇದು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡೂ ಮಿಕ್ಸ್ ಮಾಡ್ತೀನಿ. ಹಾಗೆ ಇದು ಬಂದು ಮಾಡ್ರನ್ ಕಾಫಿ ಪೌಡರು, ನನಗೆ ಇದೇ ಇಷ್ಟ. ಚೆನ್ನಾಗಿ ನೀಟಾಗಿ ಸ್ವಲ್ಪ ನೈಸ್ ಇರೋದ್ರಿಂದ ನೀಟಾಗಿ ಚೆನ್ನಾಗಿರುತ್ತೆ. ಕೋತಾಸ್ ಬರುತ್ತೆ ನೋಡಿ, ಅದು ಅಷ್ಟೊಂದೇನು ಇಷ್ಟ, ಅದು ಫುಲ್ಲು ತರಿ ತರಿ ಇರುತ್ತೆ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಈಗ ಮಾಡರ್ನ್ ಕಾಫಿ ಪೌಡರು ಬಾಕ್ಸಿಗೆ ಹಾಕಲ್ಲ, ಯಾಕೆಂದರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ದಿನ ಆಗ್ಬೋದು. ಆದಮೇಲೆ ಇದನ್ನು ಪ್ಯಾಕೆಟ್ ಎರಡು ಒಡೆದ್ಬಿಟ್ಟು ಹಾಕ್ಕೊಳ್ತೀನಿ. ಈ 100-100 ಗ್ರಾಮ್ದು ಎರಡು ತೊಗೊಬಂದಿದ್ದೀನಿ.
ಒಂದು 100 ಗ್ರಾಮಿಗೆ 64 ರುಪೀಸ್ ನೋಡ್ತಾ ಇದ್ದೀರಾ, 64. ಓಕೆ ಓಕೆ, ಇವಾಗ ನಾನು ಇದೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು, ನಾನು ಯಾಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಆವಾಗಲೇ ಹೇಳಿದ್ದೀನಿ, ಯಾಕೆಂದರೆ ಕರೆಂಟ್ ಇಲ್ಲ. ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸಿದ್ರೆ ಅಷ್ಟು ಚೆನ್ನಾಗಿ ಫೇಸ್ ಎಲ್ಲ ಕಾಣಿಸಲ್ಲ. ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಕತ್ತಲೆ, ಮೋಡ ಮತ್ತು ಕರೆಂಟ್ ಇಲ್ಲ. ಅದರಿಂದ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೆ. ಹಾಗೆ ನಿನ್ನೆ ಹೋದಾಗ ಶ್ಯಾಂಪು ಕೂಡ ತೊಗೊಬಂದೆ. ಎಷ್ಟು ಅಂದರೆ, ಇದು ಅಷ್ಟೇ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಫ್ರಂಟ್ ಕ್ಯಾಮ್ರಾದಲ್ಲಿ ಏನು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಶ್ಯಾಂಪು ನೋಡಿ, ನಾನು ತುಂಬ ಸರಿ ಹೇಳಿದ್ದೀನಿ, ನಾನು ಯೂಸ್ ಮಾಡೋ ಶ್ಯಾಂಪು ಮೀರಾ. ಮೀರದರಲ್ಲಿ 3 ಥರ ಬರುತ್ತೆ, ಯಾವುದಾದ್ರೂ ಯೂಸ್ ಮಾಡ್ತೀನಿ, ಇದೇ ಬೇಕು ಅಂತೇನಿಲ್ಲ. ಈ ಥರದ್ದು ಮೀರಾ ಶ್ಯಾಂಪು ಇಷ್ಟು ತೊಗೊಬಂದಿದ್ದೀನಿ. ಇಲ್ಲಿ ಒಂದು ಲೈನು, ಇದು ಒಂದು ಲೈನ್ ಅಂದರೆ 20 ಪ್ಯಾಕೆಟ್ ಬರುತ್ತೆ ಈ ಥರದ್ದು. 20 ಪ್ಯಾಕೆಟಲ್ಲಿ ನಾನು ಒಂದು ಸರಿ ಒಂದು ಶ್ಯಾಂಪನ್ನ ಯೂಸ್ ಮಾಡಿದ್ರೆ, ಅಂದರೆ ಒಂದು ಪ್ಯಾಕೆಟಲ್ಲಿ ನನಗೆ ಒಂದು ಪ್ಯಾಕೆಟು ಯೂಸ್ ಮಾಡಲ್ಲ, ನನಗೆ ಇದರಲ್ಲಿ ಮುಕ್ಕಾಲು ಭಾಗ ಆದರೆ ಶ್ಯಾಂಪು ಸಾಕು, ಇನ್ನು ಕಾಲು ಭಾಗ ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೋತೀನಿ. ಈ ಥರ ನಾನು 3 ಲೈನ್ ತೊಗೊಂಡಿರೋದು, ಅಂದರೆ 3 ಸರ ಅಂತ ಹೇಳ್ತಾರೆ. 3 ಸರ ಅಂದರೆ 60 ಪ್ಯಾಕೆಟ್ ಬಂದಿದೆ. ಈ ಥರ ನೀವು ನೋಡ್ತಾ ಇರ್ಬೋದು, 1 2 3 60 ಪ್ಯಾಕೆಟು. ಈ 60 ಪ್ಯಾಕೆಟ್ ನನಗೆ ಸುಮಾರು 3ರಿಂದ 4 ತಿಂಗಳು ಬರುತ್ತೆ. ಈ ನಾವು ಡಬ್ಬ ಎಲ್ಲ ತೊಗೊಳ್ತೀವಿ ಎಲ್ಲ ನೋಡಿ, ಅದು ಅಷ್ಟೇ 100 ಚಿಲ್ಲರೆ ಆ ಥರನೇ ಇರುತ್ತೆ ರೇಟ್ ಬಂದು. ಇದಿಷ್ಟಕ್ಕೇ 60 ಪ್ಯಾಕೆಟಿಗೆ 120 ರೂಪಾಯಿನೋ 124 ರೂಪಾಯಿನೋ ಆಗಿದೆ. ಇದು 3-4 ತಿಂಗಳು ನನಗೆ ಆರಾಮ ಜಾಸ್ತಿನೇ ಬರುತ್ತೆ, 3-4 ತಿಂಗಳಿಗಿನ್ನ ಮೇಲೇ. ಆದರೆ ನಾವು ಡಬ್ಬ ಎಲ್ಲ ತೊಗೊಬರ್ತೀವಿ ನೋಡಿ, ಅದು ಅಷ್ಟೇ 100 ಚಿಲ್ಲರೆನೇ ಕೊಡ್ತೀವಿ. ಆದರೆ ಅದು ನಮಗೆ 3 ತಿಂಗಳಂತೂ ಬರಲ್ಲ, ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಅದು 1.5 ತಿಂಗಳು 1 ತಿಂಗಳು ಬರುತ್ತೆ ಅಷ್ಟೇ. ಅದಕ್ಕೆ ನನಗೆ ಇದೇ ಇಷ್ಟ, ಅದಕ್ಕೆ ಇದೇ ಥರ ಇದನ್ನೇ ತೊಗೊಬರ್ತೀನಿ ಪ್ಯಾಕೆಟು. ಓಕೆ, ಇವಾಗ ಜಸ್ಟು ಕರೆಂಟ್ ಬಂತು ನೋಡಿ. ಇದ್ರದ್ದು ಕೂಡ ಪೌಡ್ರನ್ನೆಲ್ಲ, ಬಾತ್ ಪೌಡರ್ ಇದನ್ನು ಕೂಡ ನೀಟಾಗಿ ಪೌಡ್ರನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸುಮಾರು 1.25 kgಯಷ್ಟು ಹಿಡಿಯುತ್ತೆ ಇದು ಡಬ್ಬ. ಆದರೆ ನನಗೆ 2.5ರಿಂದ 3 ತಿಂಗಳು ಬರುತ್ತೆ. ಇಲ್ಲಿ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಲ್ಲ, ಇದರಲ್ಲಿ 3/4 ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಇಡೀ ಬಾಡಿಗೆಲ್ಲ ನೀಟಾಗಿ ಸ್ಕ್ರಬ್ ಥರ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬರ್ಬೋದು ಆರಾಮಾಗಿ, ಚೆನ್ನಾಗಿರುತ್ತೆ. ಅಭ್ಯಾಸ ಆಗೋ ತನಕ ತುಂಬ ಕಷ್ಟ. ಈಗ ನಾವು ಸೋಪೆಲ್ಲ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದನ್ನು ಬಿಟ್ಟು ಸಡನ್ನಾಗಿ ಈ ಥರ ಕಡಲೆ ಹಿಟ್ಟನ್ನೇ ಯೂಸ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ.
ಸ್ವಲ್ಪ ದಿನ ಕಷ್ಟನೇ, ಇಷ್ಟ ಆಗೋದಿಲ್ಲ. ಆಮೇಲೆ ಯೂಸ್ ಮಾಡ್ತಾ ಮಾಡ್ತಾ ನೀಟಾಗಿ ಇದು ಅಡ್ಜಸ್ಟ್ ಆಗುತ್ತೆ. ಸೋಪ್ಕಿನ್ನ ಈ ಥರ ಪೌಡರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ ಮತ್ತು ಒಳ್ಳೆಯದು ಕೂಡ. ಮತ್ತು ಡ್ರೈ ಮಾಡಲ್ಲ ಸ್ಕಿನ್ನನ್ನು, ಸ್ವಲ್ಪ ಸಾಫ್ಟಾಗಿ ಇಡುತ್ತೆ. ಸೋಪೆಲ್ಲ ಯೂಸ್ ಮಾಡೋದೇನೆಂದರೆ ಡ್ರೈ ಮಾಡುತ್ತೆ ಸ್ಕಿನ್ನೆಲ್ಲ. ಅದೇ ಸ್ಕಿನ್ನಲ್ಲಿ ಎಣ್ಣೆ ಅಂಶ ಏನೆಲ್ಲ ಇರುತ್ತೆ ಅದನ್ನೆಲ್ಲ ತೆಗೆದು ಬಿಡುತ್ತೆ. ಅವಾಗ ಏನಾಗುತ್ತೆ, ಸ್ಕಿನ್ನು ಡ್ರೈ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಆ ಥರ ಆಗೋದಿಲ್ಲ, ಸ್ವಲ್ಪ ಸಾಫ್ಟಾಗಿ ನೈಸಾಗಿರುತ್ತೆ. ಅಷ್ಟೊಂದು ಡ್ರೈ ಮಾಡುತ್ತೆ, ಆದರೆ ತುಂಬ ಸೋಪ್ ಅಷ್ಟು ಡ್ರೈ ಮಾಡಲ್ಲ ಇದು. ಓಕೆ, ಕರೆಂಟ್ ಬಂತು ಇವಾಗ. ಅದಕ್ಕೆ ಇವಾಗ ಮಿಷಿನ್ಗೆ ಬಟ್ಟೆ ಹಾಕಿ ಆಮೇಲೆ ಬೇರೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ಟೈಮ್ ಬಂದು 11:45 ನೋಡಿ. ಇವತ್ತಿಗೆ ಇವತ್ತು ಸಂಡೇ ಅಲ್ವಾ, 9 ಡೇಸ್ ಆಯಿತು ಮೆಹಂದಿ ಕಲಸಿ. ಹೋದ ಶನಿವಾರ ಕಲಸಿರೋದು. ಇವಾಗ ಬೆಳಿಗ್ಗೆನೆ ತೆಗೆದು ಫ್ರಿಜ್ಜಿಂದ ಹೊರಗಡೆ ಇಟ್ಟಿದ್ದೀನಿ. ಕಲ್ಲರ್ ಬರುತ್ತೆ ಏನೋ ಗೊತ್ತಿಲ್ಲ ನನಗಂತೂ. ಅದಕ್ಕೆ ಸ್ವಲ್ಪ ಮೋಡ ಎಲ್ಲ ಇದೆಯಲ್ಲ, ಶೀತ ಆಗ್ಬಿಡುತ್ತೇನೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕೆಲಸ ಎಲ್ಲ ಮುಗ್ದಿದೆಯಲ್ಲ, ಏನಿದ್ರು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಸ್ನಾನ ಮಾಡೋದಷ್ಟೇ. ಮೋಹನ್ ಮಮ್ಮ ಫೋನ್ ಮಾಡಿದರು, ಮುಖ ಎಲ್ಲ ನೋಡ್ಕೊಂಡು ಕೂತಿದ್ದೀನಿ. ಯಾರು ಜನಗಳು ಯಾರು ಇನ್ನೂ ಬಂದಿಲ್ಲ. ಇನ್ನೊಂದು ಹಾಫ್ ಆನ್ ಅವರ್ ಇದ್ದು ಹೊರಟ್ಬಿಡ್ತೀನಿ ಅಂತ ಹೇಳಿದ್ರು. ಇನ್ನು ಅವ್ರು ಬರೋದ್ರೊಳಗಡೆ ಮೆಹಂದಿ ಎಲ್ಲ ಹಾಕ್ಕೊಂಡು ಇವಾಗ ಮೆಹಂದಿ ಹಾಕ್ಕೊಬಿಡ್ತೀನಿ. ಹಾಕ್ಕೊಬಿಟ್ಟು ಕಸ ಎಲ್ಲ ಗುಡಿಸಿ ಒರೆಸ್ಬಿಟ್ಟು ಸ್ನಾನ ಕೊಟ್ಟೋಗ್ಬಿಡ್ತೀನಿ. ಅಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ 1 ಅವರ್ ಆದರೂ ಆಗುತ್ತೆ. ಎಷ್ಟು ಕಲರ್ ಬರುತ್ತೆ ಬರಲಿ, ಸುಮ್ಮನೆ ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ವೇಸ್ಟ್ ಆಗಿಬಿಡುತ್ತೆ. ಇನ್ನು ಎಷ್ಟು ದಿನ ಇಡೋದು, ಇವಾಗಲೇ 1 ವೀಕ್ ಆಗಿದೆ, ಇನ್ನು ಬೀಸಾಕೋದಷ್ಟೇ. ನೋಡೋಣ ಎಷ್ಟು ಕಲರ್ ಬರುತ್ತೆ ಏನೋ ಗೊತ್ತಿಲ್ಲ. ಇವಾಗ ಮೆಹಂದಿ ಹಚ್ಕೊಳ್ತೀನಿ ನಾನು. ಓಕೆ, ಮೆಹಂದಿ ಎಲ್ಲ ಹಚ್ಕೊಂಡು ಆಮೇಲೆ ನೋಡೋಣ, ವಿಡಿಯೋನ ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ. ಓಕೆ, ಟೈಮ್ ಬಂದು ಇವಾಗ 1:30. ಹಾಗೆ ಮತ್ತೆ ಕರೆಂಟ್ ಹೋಗಿತ್ತು, ಇವಾಗ ಬಂದಿದೆ ಒಂದು ಕಾಲು ಗಂಟೆಲಿ. ಮೋಹನ್ ಮಮ್ಮ ಫೋನ್ ಮಾಡಿದರು, ಬರ್ತಾಯಿದ್ದೀನಿ, ಇನ್ನೇನೋ ಒಂದು ಹಾಫ್ ಆನ್ ಅವರಲ್ಲಿ ಬರ್ತೀನಿ ಅಂತೇಳಿ. ಅದಕ್ಕೆ ಅವ್ರು ಬರೋದ್ರೊಳಗಡೆ ಸ್ನಾನ ಮುಗಿಸಿ ಬಂದುಬಿಡೋಣ ಅಂತೇಳಿ ಹೊರಟಿದ್ದೀನಿ. ಓಕೆ, ಈ ರೀತಿ ಯಾವಾಗಲೂ ನಾನು ಮೆಹಂದಿ ಹಾಕ್ಬಿಟ್ಟು ಕವರ್ ಹಾಕೋ ಅಭ್ಯಾಸ. ಹಾಕಿಲ್ಲ ಅಂದರೂ ನಡೆಯುತ್ತೆ, ಒಣಗೋಗ್ಬಿಡುತ್ತೆ. ಹಸಿ ಇದ್ದಷ್ಟು ನೀಟಾಗಿ ಕೂದಲಿಗೆಲ್ಲ ಕಲರ್ ಬರುತ್ತೆ ಅಂತೇಳಿ ಹಾಕಿರ್ತೀನಿ ಅಷ್ಟೇ. ಓಕೆ, ಮಿಷಿನು ಇನ್ನೂ ಒಂದು ಕಾಲು ಗಂಟೆ ಬೇಕು.
ಅಂದರೆ ಎಲ್ಲ ಫಿನಿಶ್ ಆಗೋದ್ರೊಳಗಡೆ ಅಷ್ಟೊತ್ತಿಗೆ ಅದು ಆಫ್ ಆಗುತ್ತೆ. ಅಷ್ಟೊತ್ತಿಗೆ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬರ್ತೀನಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಂದು ಅಡುಗೆ ಮಾಡಬೇಕು. ಚಿಕನ್ ಸಾಂಬಾರಿದೆ, ಬೆಳಿಗ್ಗೆ ಪೊಂಗಲ್ ಮಾಡಿದ್ನಲ್ಲ, ರಾತ್ರಿಗೂ ಆಗುತ್ತೆ ಮತ್ತು ಇವಾಗೂ ಕೂಡ ಆಗುತ್ತೆ. ಮತ್ತು ಮುದ್ದೆ ರೈಸ್ ಮಾಡ್ತೀನಿ. ಸ್ನಾನ ಮುಗಿಸಿ ಬಂದು ಬಟ್ಟೆ ಎಲ್ಲ ಒಣಗಾಕಿ, ಏಕೆಂದರೆ ಲೇಟು ಊಟ ಮಾಡೋದು ಮಧ್ಯಾಹ್ನ ಒಂದು 3 ಗಂಟೆ ಆಗುತ್ತೆ. ಅಷ್ಟೊತ್ತಿಂದ ಏನು ಬೇಕಾಗಿಲ್ಲ, ಆರಾಮಾಗಿ ಸ್ನಾನ ಮುಗಿಸಿ ಬಂದು ಮಾಡ್ತೀನಿ ಅಡುಗೆನ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ತಲೆಗೆ ಮೆಹಂದಿ ಎಲ್ಲ ಹಚ್ಕೊಂಡಿದ್ನಲ್ಲ, ಅದರಿಂದ ಏನೂ ನನಗೆ ಶೀತ ಏನೂ ಆಗಲಿಲ್ಲ. ಅದಾದಮೇಲೆ ಒಂದು 5 ನಿಮಿಷಕ್ಕೆ ಮೋಹನ್ ಮಾಮ ಬಂದರು. ಆಮೇಲೆ ಅಷ್ಟೊತ್ತಿಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅಡುಗೆ ಮಾಡೋದಕ್ಕೆ. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೂ ಊಟ ಕೊಟ್ಬಿಟ್ಟು, ಅಂದರೆ ಅವ್ರು ಸ್ನಾನ ಮಾಡ್ಕೊ ಬರೋದ್ರೊಳಗೆ ನಾನು ಕೂಡ ಅಡುಗೆ ಎಲ್ಲ ಮಾಡಿದ್ದೆ. ಒಟ್ಟಿಗೆ ಇಬ್ಬರು ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಬೆಕ್ಕುಗಳು ಫುಲ್ಲು ಆಟ ಆಡ್ತಿತ್ತು. ಅದ್ರದ್ದೊಂದು ಸಣ್ಣದೊಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಿದೆಯಲ್ಲ ಏನು ಮಾಡಬೇಕಂತೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ಬಾಯ್.